ನೀವು ನೋಡ್ತಾ ಇದ್ದೀರಾ KFI Insider, ನಾನು ನಾಗ್ಬನ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ I am the God, God is great ಅಲ್ಲ, I am the god ಅಂತ ಒಂದು ಸಿನಿಮಾ ತಂಡ ಇದೆ. ಬನ್ನಿ ಮಾತಾಡ್ಸ್ತಾವಣ. I sir, ನಮಸ್ತೆ.
ನಮಸ್ತೆ.
ನಿರ್ದೇಶಕರು, ನಾಯಕ ನಟರು. I sir.
ನಮಸ್ತೆ.
ಸರ್, ಏನಕ್ಕೆ ಈ I am the god ಅಂತಾನೆ ಇಡಬೇಕು ಅಂತ ಅನ್ನಿಸ್ತು? ಇದು ಟೈಟಲ್ ಉಪ್ಪಿ ಸರ್ ಸಾಂಗ್ ಅಲ್ಲಿ ಫುಲ್ ಫೇಮಸ್, ಅವ್ರ ಡೈಲಾಗ್ ಅಲ್ಲಿ. ಅದನ್ನ ಈ ಸಿನಿಮಾಕ್ಕೆ ಯಾಕೆ ಇಡ್ಬೇಕಂತ ಅನ್ನಿಸ್ತು?
ಫಸ್ಟ್ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿರ್ಲಿಲ್ಲ ಇದೆ ಟೈಟ್ಲ್ ಇಡಬೇಕು ಅಂತ. ಬಟ್ ಸ್ಕ್ರಿಪ್ಟ್ ಎಲ್ಲ ಮಾಡಾದ್ಮೇಲೆ ಒಂದಷ್ಟು ಆಪ್ಷನ್ಸ್ ನೋಡಿದಾಗ ಅದರಲ್ಲಿ ಇದು ಈ ಆಪ್ಷನ್ ಸಿಕ್ಕಿದಾಗ ಉಪ್ಪಿ ಸರ್ ಕನೆಕ್ಟ್ ಆಗುತ್ತಲ್ಲ ಅನ್ನೋ ಒಂದು ಖುಷಿಲಿ ಅದನ್ನೇ ಫೈನಲ್ ಮಾಡ್ಕೊಂಡ್ವಿ.
ಅದೇ ಈಗ ನಿಮ್ಮ ಪ್ರಕಾರ ಈ MTV ZTV ಯುಗದಲ್ಲಿ ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಫಸ್ಟ್ಗೆನೆ ಐತೆ, ಏನೇನೆಲ್ಲ ಮಾಡಬೇಕು?
ಖುಷಿಯಾಗಿರ್ಬೇಕು ಅಂದ್ರೆ ಖುಷಿಯಾಗಿರಕ್ಕೆ ಏನು ಮಾಡದೇ ಇದ್ರೆ ಖುಷಿಯಾಗಿರ್ಬೋದು. ನೀವೇನೋ ಮಾಡ್ಬೇಕು ಅಂತ ಅನ್ಕೊಂಡಾಗ್ಲೇ ಆ ಖುಷಿ ಹಾಳಾಗೋದು. ಲೈಫ್ ಹೆಂಗ್ ಬರ್ತಾ ಇದೆ ಹೆಂಗ್ ಹೋಗ್ತಾ ಇದ್ರೆ ಖುಷಿಯಾಗಿರ್ಬೋದು.
ಸರ್, ಅಂದ್ರೆ ಇದರಲ್ಲಿ ಸೀರಿಯಲ್ ಕಿಲ್ಲರ್ ತೋರಿಸಿದ್ದೀರಾ, ಮತ್ತೆ ಪೋಸ್ಟರ್ ಅಲ್ಲಿ ಒಂದು ಎಕ್ಸ್ಟ್ರಾ ಮುಖ ಇಟ್ಟಿದ್ದೀರಾ. ಅದು ನನ್ನ ಪ್ರಕಾರ ನಿಮ್ಮದೇ ಇರಬೇಕು, ಡಬಲ್ ಶೇಡು ಅಥವಾ ಉಪ್ಪಿ ಸರ್ ಏನಾದ್ರು ಇಳಿಸಿದ್ದೀರಾ ಗೆಸ್ಟ್ ರೋಲಲ್ಲಿ ಹೇಳಿ.
ಇದು ಹಿಂಗೆ ಇರ್ಲಿ, ಅದು ಯಾರ್ಯಾರಿಗೆ ನಾನು ಅದಕ್ಕೆ ಏನು ಹೇಳಕ್ ಹೋಗ್ತಾ ಇಲ್ಲ, ಎಲ್ಲ ಏನೇನೋ ಹೇಳ್ತಾ ಇದ್ದಾರೆ, ಅದು ಹಂಗೆ ಇರ್ಲಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇವಾಗ ನಾನು ಏನು ಹೇಳಕ್ ಹೋದ್ರು ಓಕೆ ಈಗ ಹೇಳಿದ್ರು ಒಂದು ಆಗಿರ್ಬೋದು ಅಂತ ಯೋಚನೆ ಮಾಡ್ಕೊಂತಾರೆ. ಸೊ ಅದು ಹಂಗೆ ಇರ್ಲಿ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಿಮ್ಗೆ ಅದು ಯಾರು ಅಂತ.
ಆಯ್ತು ಸರ್, ಫನ್ನ ಒಂದು ಆನ್ಸರ್ ಹೇಳಿ. I am the god ಅಂತ ಹೇಳಿದೀರಾ, ನೀವು ದೇವರಾದ್ರೆ ಏನೇನೆಲ್ಲ ಮಾಡ್ತೀರಾ?
ನಾನು ದೇವರಾದ್ರೆ ಏನ್ ಮಾಡ್ಬೋದು ಈಗ ಸಡನ್ ಆಗಿ ನನಗೆ
ಪವರ್ ನಿಮ್ಮದೇ, ಫುಲ್ ಪವರ್, ವರ್ಲ್ಡ್ ಫುಲ್ ನಿಮ್ಮ ಕೈಲಿ.
ಮೋಸ್ಟ್ಲಿ ನೀವು ಆ ಸ್ಟೇಟ್ ಆಫ್ ಮೈಂಡಿಗೆ ಹೋದಾಗ ನಾನೇ ದೇವರು ಅಂತ ಏನು ಮಾಡ್ಬೇಕು ಅನ್ಸಲ್ಲ ಅನ್ಸುತ್ತೆ. ಏನ್ ಬೇಕಾದ್ರೂ ಮಾಡ್ಬೋದು ಅಂದಾಗ ಏನ್ ಹಿಂಗೆಲ್ಲ ಹೆಂಗ್ ನಡೀತಿದೆ ಹೆಂಗ್ ನಡ್ಕೊಂಡು ಹೋಗ್ಲಿ ಅನ್ನೋ ಫೀಲೇ ಬರ್ಬೋದು ಅನ್ಸುತ್ತೆ. ನೀವು ಹೇಳ್ದಾಗ ಯೋಚನೆ ಮಾಡ್ತಾ ಇದೀನಿ, ಎಲ್ಲ ಮಾಡ್ಬೋದು ಅನ್ಸಿದ್ರೆ ಏನು ಮಾಡೋದ್ ಬೇಕಾಗಿಲ್ಲ ಅನ್ಸ್ಬಿಡುತ್ತೆ ಅನ್ಸುತ್ತೆ.
ಸರಿ ಸರಿ ಹೋಗ್ಲಿ. I am the god ಅಂತ ಯಾರು ದೇವ್ರು ಬಂದು ನಿಮ್ಮ ಮುಂದೆ ನಿಂತಾಗ ಏನೇನೆಲ್ಲ ಕೇಳ್ತೀರಾ ಹೇಳಿ ಹೋಗ್ಲಿ.
ದೇವ್ರು ಬಂದು ನನ್ ಮುಂದೆ ನಿಂತ್ರೆ
I am the god ಅಂತ ಯಾರೋ ಒಂದು ನಿಂತ್ರೆ ಏನ್ ಕೇಳ್ಬೇಕು ಅಂತ ಹೇಳಿ.
ಹುಚ್ಚ ಅಂತೀನಿ. ಈಗಲ್ಲೇ ಹೇಳ್ತಾ ಇಲ್ಲ ಅವ್ರು ಯಾವನೋ ಸೈಕೋ ಅಂತ, ಯಾರೇ ಬಂದ್ಬಿಟ್ಟು I am god ಅಂದ್ರೆ ಹುಚ್ಚಾನೆ ಇವನು ಅಂತಾನೆ ಹೇಳೋದು.
ಅದು ಓಕೆ ಸರ್, ಆಯ್ತು. ಒಂದು ಫ್ಯಾಂಟಸಿಯಾಗಿ ದೇವರು ಪ್ರತ್ಯಕ್ಷ ಆಗ್ಬಿಡ್ತು ಅಂತ ಅನ್ಕೊಳ್ಳಿ, ಆ ಫ್ಯಾಂಟಸಿ ವರ್ಲ್ಡಲ್ಲಿ ಏನೇನು ಕೇಳ್ತೀರಾ ಹೇಳಿ.
ದೇವರೇ ಪ್ರತ್ಯಕ್ಷ ಆಗ್ಬಿಟ್ರೆ ಏನ್ ಕೇಳ್ತೀರಾ ನೀವು? ಇಲ್ಲ ಈ ಸದ್ಯಕ್ಕೆ ಸಿನಿಮಾ ಜನಕ್ಕೆ ಇಷ್ಟ ಆಗ್ಲಿ ಅಂತ ಕೇಳ್ಬೋದೇನೋ, ಬಿಟ್ರೆ ನನಗೆ ಬೇರೆ ಏನು ಓಡ್ತಾ ಇಲ್ಲ, ಬರೀ ಸಿನಿಮಾನೇ ತಲೆಯಲ್ಲಿರೋದ್ರಿಂದ ಬೇರೆ ಏನು ಕೇಳ್ಬೇಕು ಅಂತಾನು ಅನ್ನಿಸ್ತಿಲ್ಲ ಈಗ.
ಸರ್, ಅಂದ್ರೆ ಈ ಸೀರಿಯಲ್ ಇದು ಕಾಲೇಜ್ ಲವ್ ಸ್ಟೋರಿಗಳೆಲ್ಲ ತುಂಬಾ ಬಂದಿದ್ದಾವೆ. ಇವಾಗ ಜಸ್ಟ್ ಬರೀ ಕಾಲೇಜ್ ಇದ್ರಲ್ಲಿ ಮಾತ್ರ ಹೇಳಿ, ಆ ಕಾಲೇಜ್ ಹೊಡೆದಾಟಗಳು ಅಂದ್ರೆ ಈ ಹೊಡೆದಾಟ ಎಲ್ಲ ಇಲ್ಲ ಅಂದ್ರೆ ಅದೊಂದು ಮೆಮೊರೀಸ್ ಇಲ್ಲ ಅಂತ ಬೇರೆ ಒಂದು ಹೇಳ್ತೀರ, ಅದು ತುಂಬಾ ಸಖತ್ತಾಗಿದೆ ವರ್ಲ್ಡ್. ಆ ಥರ ಮೆಮೊರೀಸ್ ಏನಾದ್ರು ನಿಮ್ದಿದ್ರೆ ಹೇಳಿ, ಅಥವಾ ಆ ಥರ ಮೂವೀಸ್ ಬಂದಿದ್ದಾವಲ್ಲ ಅದು ಬಿಟ್ಟು ನಿಮ್ಮ ಮೂವಿಯಲ್ಲಿ ಏನು ವಿಭಿನ್ನವಾಗಿ ಇಟ್ಟಿದ್ದೀರಾ ಅದನ್ನಾರ ಹೇಳಿ.
ಮೆಮ್ರೀಸ್ ನಾನು ಇವಾಗ ನಿಮ್ಗೆ ಏನಕ್ಕೆ ಡೈಲಾಗ್ ಹಾಕಿದ್ದೀನಿ ಅಂದ್ರೆ, ನೀವೇ ಅಬ್ಸರ್ವ್ ಮಾಡ್ಬೋದು, ಸುಮಾರು ಒಂದ್ ಸ್ವಲ್ಪ ಒಂದೇ ಪರ್ಟಿಕ್ಯುಲರ್ ಏಜ್ ಆದ್ಮೇಲೆ ನಾನು ಆ ಟೈಮಲ್ಲಿ, ನಾನು ಆ ಟೈಮಲ್ಲಿ ಅಂತ ಮಾತಾಡ್ತಾರಲ್ಲ, ಅದೇನಕ್ಕಾಗತ್ತೆ ಅಂದ್ರೆ ಆ ಟೈಮಲ್ಲಿ ಆ ಏಜಲ್ಲಿ ನೀವು ಯೋಚನೆ ಮಾಡಲ್ಲ, ಮಾಡ್ಬಿಟ್ಟು ಆಮೇಲೆ ಯೋಚನೆ ಮಾಡ್ತೀರಾ ಯಾಕೆ ಹಿಂಗ್ ಮಾಡಿದೆ ಅಂತಾನೋ ಏನೋ. ಅದಾದ್ಮೇಲೆ ಒಂದ್ ಸರ್ಟನ್ ಏಜ್ ಆದ್ಮೇಲೆ ಭಯಕ್ಕೋ ಏನೋ ಗೊತ್ತಿಲ್ಲ, ಏನ್ ಮಾಡೋಕೋ ಮುಂಚೆನೆ ಯೋಚನೆ ಮಾಡಿ ಅದನ್ನ ಮಾಡೋದೇ ಬಿಟ್ಬಿಡ್ತೀರಾ, ಇದು ಹಿಂಗಾಗ್ಬಿಟ್ರೆ ಇದು ಹಂಗಾಗ್ಬಿಟ್ರೆ ಅಂತ. ಸೊ ನಿಮ್ಗೆ ಆ ಏಜಲ್ಲೇ ಜಾಸ್ತಿ ಮೆಮರೀಸ್ ಸಿಗೋದು. ಅಂಡ್ ನಮ್ದು ಸುಮಾರು ಬೇಜಾನ್ ಆ ಥರ ಮೆಮರೀಸ್ಗಳಿದಾವೆ, ತುಂಬಾ ಇದೆ. ಹಂಗ್ ಲೆಕ್ಕ ನೀವು ನೆನ್ನೆನೂ ಕುತ್ಕೊಂಡು ಮಾತಾಡ್ತಾ ಇದ್ವಿ, ಆ ಗಲಾಟೆಗಳಿರ್ಬೋದು. ಅಂಡ್ ಆ ಏಜಲ್ಲಿ ಅವೆಲ್ಲ ಆಗ್ಬೇಕು. ನಾವು ಕುತ್ಕೊಂಡು ಮಾತಾಡಿದಾಗ ಅದೆಲ್ಲ ನೆನ್ಸ್ಕೊಂಡಾಗ ಓ ಆ ಮೆಮರೀಸ್ ಎಲ್ಲ ಚೆನ್ನಾಗಿದೆಯಲ್ಲ ಅನ್ಸುತ್ತೆ. ಅದಕ್ಕೆ ಆ ಡೈಲಾಗ್ ಅಲ್ಲಿ ಬಂದಿದೆ.
ಅಂದ್ರೆ ರಿಯಲ್ ಲೈಫಲ್ಲಿ ನಡೆದಿರೋದನ್ನ ಕೆಲವೊಂದು ಇಟ್ಟಿದ್ದೀರಾ ಸರ್ ಹಂಗೆ ಸಿನಿಮಾದಲ್ಲಿ ಅನುಭವಗಳನ್ನ?
ನಿಮ್ಗೆ ಗೊತ್ತಿಲ್ಲಂಗೆ ಬಂದ್ಬಿಡುತ್ತೆ ಅದು. ನೀವು ಬರೆಯಕ್ ಕೂತಾಗ ನಿಮ್ ರಿಯಲ್ ಲೈಫ್ ಅನುಭವ ಇರ್ಬೋದು, ನೀವೆಲ್ಲೋ ಕೇಳಿರೋದಿರ್ಬೋದು, ಅಥವಾ ನಿಮ್ ಫ್ರೆಂಡ್ ಲೈಫಲ್ಲಿ ನಡೆದಿರೋದಿರ್ಬೋದು.
ಹಾ.
ನೀವಿಲ್ಲ ಅದನ್ನ ನಿಮ್ ಕತೆಗೆ ಬೇಕಾದಂಗೆ ಎಕ್ಸಾಜರೇಟ್ ಮಾಡ್ಕೊಂತೀರಾ, ಇಲ್ಲ ಒಂಚೂರು ಟೋನ್ ಡೌನ್ ಮಾಡ್ಕೊಂತೀರಾ, ಮಾಡ್ಕೊಂಡು ಹಾಕೊಂತೀರಾ, ಅದು ಬಂದ್ಬಿಡುತ್ತೆ. ಅಥವಾ ನಿಮ್ಗೆ ಯಾವ್ದೋ ಸಿನಿಮಾ ನೋಡಿರೋದೇ ಬಂದಿರ್ಬೋದು, ಅದನ್ನ ನಿಮಗ್ ಬೇಕಾದಂಗೆ ತಿರುಗಿಸಿರ್ಬೋದು, ಅಥವಾ ಅದೇ ಸಿಗೋದು ನಿಮ್ಗೆ.
ಸೊ ಈ ಸೀರಿಯಲ್ ಕಿಲ್ಲರ್ಗಳು ಇರ್ತಾರಲ್ಲ, ಅದು ಹೆವಿ, ಅಂದ್ರೆ ಎಲ್ಲೇ ಕಿಲ್ ಮಾಡಿದ್ರು ಅವ್ರ ಟ್ರೇಡ್ ಮಾರ್ಕ್ ಆ ಥರ ಎಲ್ಲ ಕೇಳಿದೀವಿ, ಸಿನಿಮಾಗಳು ನೋಡಿದೀವಿ. ಇದ್ರಲ್ಲಿ ಯಾವ್ಯಾವೆಲ್ಲ ಯೂನಿಕ್ ಫ್ಯಾಕ್ಟರ್ನ ಇಡ್ತಾ ಹೋಗಿದ್ರ?
ಅದೇ ಅವ್ನ ಸಿಗ್ನೇಚರ್ ಅದು, I am god ಅಂತ. ಅವ್ನು ಎಲ್ಲಿ ನೀವು ಟ್ರೈಲರ್ ನೋಡಿರ್ತೀರಾ ವಾಲ್ ಮೇಲೆ I am god ಅಂತ ಬರ್ದಿರೋದು.
ಹಾ.
ಸೊ ಅವ್ನ ಸಿಗ್ನೇಚರ್ ಅದು. ಅವ್ನು ಎಲ್ಲಿ ಕೊಲೆ ಮಾಡಿದ್ರು ನಾನೇ ದೇವ್ರು, I am god ಅಂತ ಬರ್ದ್ಬಿಟ್ಟು ಹೋಗ್ತಾ ಇದ್ದಾನೆ. ಅದು ಬಿಟ್ರೆ ಅವನು ಅವ್ರದ್ದು ಒಂದು ಬೆರಳು ಕಟ್ ಮಾಡಿ ಇಟ್ಕೊಂತಾನೆ, ಯಾರನ್ನ ಕೊಲೆ ಮಾಡ್ತಾನೆ ಅವ್ರದನ್ನ. ಸೊ ಅದನ್ನು ಟ್ರೈಲರ್ ಅಲ್ಲಿ ಇದೆ,
ಸೊ ಇದೆಲ್ಲ ತೋರಿಸ್ತಾ ಇದ್ರಲ್ಲ, ಅಂದ್ರೆ ಇದರಿಂದ ಅಂದ್ರೆ film full over all film I am the God ನೋಡಿ, ಕಾಲೇಜ್ ಲೈಫ್, ಈ ಸೀರಿಯಲ್ ಕಿಲ್ಲರ್ ನೋಡಿ ಆಚೆ ಬಂದವ್ರ ಪ್ರೇಕ್ಷಕರು ಏನ್ ತಗೊಂಡು ಹೋಗ್ತಾರೆ ಈ ಸಿನಿಮಾದಲ್ಲಿ?
ಅದನ್ನ ನೀವು ಅಲ್ಲೇ ನೋಡ್ಬೇಕು. ನಾನು ಏನೋ ಒಂದು ಅನ್ಕೊಂಡು ಹಾಕಿದ್ದೀನಿ, ಇದನ್ನ ತಗೊಂಡು ಹೋಗ್ತಾರೆ, ಈ ತರ ಫೀಲಿಂಗ್ ಅಲ್ಲಿ ಹೋಗ್ತಾರೆ ಅಂತ.
ಹಾ.
ಬಟ್ ಅದ್ ನಿಜವಾಗ್ಲೂ ಹಂಗೆ ಆಗತ್ತಾ ಅಂತ ನನಗೂ ಅದೇ ನೋಡ್ಬೇಕು. ನಾನು ಕಾದ್ ನೋಡೋಣ, 7th ಏನಾದ್ರು ಆಚೆ ಬಂದಾಗ ಕೇಳಿದ್ರೆ ನಾನು ಅನ್ಕೊಂಡಿದ್ದ ಫೀಲಿಂಗೇ ಅವ್ರಿಗೂ ಸಿಕ್ತಾ ಅಂತ ನೋಡ್ಬೇಕು.
ಅಲ್ಲ, ಓವರ್ ಆಲ್ ನೀವು ಒಂದ್ ಏನಾರ ಹೇಳೋದ್ರ ಹೇಳೋದು ಉಪ್ಪಿ ಸರ್ ತರ ಸಸ್ಪೆನ್ಸ್ ಅಂತ.
ಅದು ಹೇಳ್ಬಿಟ್ರೆ, ಯಾಕಂದ್ರೆ ನಾವ್ ಏನ್ ಹೇಳ್ಬೇಕು ಅನ್ಕೊಂಡಿದೀವಿ ಆ ವಿಷಯ ಇಟ್ಕೊಂಡೆ ಇಡೀ ಸಿನಿಮಾ ಮಾಡಿರೋದು. ಇಲ್ಲಿ ಹೇಳ್ಬಿಟ್ರೆ ಆ ಸಿನಿಮಾ ಎಕ್ಸ್ಪೀರಿಯನ್ಸ್ ಹಾಳಾಗ್ಬಿಡುತ್ತೆ. ಅದಕ್ಕೆ ನೀವು ಅಲ್ಲಿ ನೋಡಿದ್ಮೇಲೆ ಬೇಕಾದ್ರೆ ಮತ್ತೆ ಇನ್ನೊಂದ್ಸಲಿ ಸಿಕ್ ಮಾತಾಡೋಣ ಅದ್ರ ಬಗ್ಗೆ.
ಸರಿ ಸರ್, ಶುಭವಾಗಿ. ಉಪ್ಪಿ ಸರ್ ಟ್ರೈಲರ್ ಲಾಂಚ್ ಮಾಡಿದ್ರು, ಅದ್ರ ಬಗ್ಗೆ ಹೇಳಿ ಹೋಗ್ಲಿ. ನಿಮ್ಮ ಟ್ರೈಲರಿಗೆ ಅವರೇ ಬಂದು ಮೈಸೂರಲ್ಲಿ, ಅದು ಇಲ್ಲಿಂದ ಅಲ್ಲಿಗೆ ಬಂದು,
ಅದು ನಾನು ಎಲ್ಲಾ ಕಡೆ ಹೇಳ್ತಾ ಇದ್ದೀನಿ ಅದನ್ನೇ. ನನ್ಗೆ ಅದೇ ಒಂಥರ ಸಾರ್ಥಕತೆ. ನನಗೆ ಉಪ್ಪಿ ಸರ್ ಬಂದು ನನ್ನ ಸಿನಿಮಾ, ಆಮೇಲೆ ಚಿಕ್ಕ ವಯಸ್ಸಿಂದ ನನಗೆ ಅದೊಂಥರ ಅವರನ್ನೇ ನಾನು ಫಸ್ಟ್ ಫ್ಯಾನ್ ಅಂತ ಹೇಳ್ಕೊಂಡು ಬಂದಿದ್ದು. ಅಂಡ್ ಅವರು ಬಂದು ನನ್ನ ಸಿನಿಮಾದು, ನಾನು ಮೊದಲ ಸಲ ಡೈರೆಕ್ಟ್ ಮಾಡಿರೋ ಸಿನಿಮಾದು ಟ್ರೈಲರ್ ಲಾಂಚ್ ಮಾಡಿರೋದು.
ಅದು ಇಲ್ಲೇ ಎಲ್ಲರ ಬೆಂಗಳೂರಲ್ಲಿ ಒಂಥರ ಸರ್, ಮೈಸೂರಿಗೆ ಬಂದು ಮಾಡ್ಕೊಟ್ಟಿದ್ದು.
ಹೌದು ಹೌದು, ಮೈಸೂರಲ್ಲಿ ಅವ್ರ ಶೂಟ್ ನಡೀತಾ ಇತ್ತು. ನಾನು ಅದಕ್ಕೆ ಮೈಸೂರಿಗೆ ಹೋದೆ, ನನಗೆ ನೀವು ಮಾಡ್ಬೇಕು ಅಂತ ಹೇಳಿ. ಬ್ಯಾಂಗ್ಳೂರ್ ಮಾಡೋಣ ಅಂತ ಯೋಚನೆ ಇತ್ತು. ಅವ್ರು ಒಂದು ಡೇಟ್ ಕೊಟ್ಟರು, ಬ್ಯಾಂಗ್ಳೂರ್ ಆದ್ರೆ ಈ ಡೇಟಲ್ಲಿ ಮಾಡ್ಬೋದು ಅಂತ. Then ಇಲ್ಲ, ಆ ಡೇಟ್ ಸಿಗ್ಲಿಲ್ಲ, ಮಾಡಕ್ ಆಗ್ಲಿಲ್ಲ. ಸೊ ಆ ಡೇಟಿಗೆ ಬೇಕು ಅಂತಿದ್ದಕ್ಕೆ ಮೈಸೂರಲ್ಲೇ ಮಾಡೋಣ ಅಂತ ಹೇಳಿ. ಬಟ್ ಅದು ಮೈಸೂರಿಗೆ ನಾನು ಎರಡು ಸಲ, ಒಂದ್ಸಲಿ CM post launch ಮಾಡಿದ್ರು, ಅದನ್ನು ಬೆಂಗಳೂರಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅದು ಅವ್ರ ಕಾರಣ, ಅವ್ರು ಅಲ್ಲೇ ಇರ್ತೀನಿ ಅವತ್ತಿಗೆ ಬೇಕು ಅಂದ್ರೆ ಅಂತ ಹೇಳಿ ಮೈಸೂರಲ್ಲೇ ಮಾಡ್ಬೇಕಾಯ್ತು. ಇದು ಮೈಸೂರಿಗೆ ಕರ್ಕೊಂಡೋಯ್ತು. ಅದಕ್ಕೆ ಆ ಚಾಮುಂಡಿ ತಾಯಿ ಮೈಸೂರಿಗೆ ಕರ್ಕೊಂಡು ಆಶೀರ್ವಾದ ಮಾಡಿ ಕಳಿಸ್ತಾ ಇದ್ದಾರೆ ಅಂತ ಅನ್ನೋ ಥಾಟಲ್ಲಿ ಇದ್ದೀನಿ. ನೋಡೋಣ.
ಶುಭ ಸರ್, ನೀವೇ ನಿರ್ದೇಶನ ಮಾಡಿದ್ದೀರಾ, ನಟರಾಗಿದ್ದೀರಾ. ನವೆಂಬರ್ 7 ಆದಮೇಲೆ I Am the God, ನೀವು God Ravi Gowda God is great ಅನ್ನೋ ಥರ ಗ್ರೇಟ್ ಆಗಿ ಶುಭ ಆಗಲಿ sir.
ಖಂಡಿತ ಮಾತಾಡೋಣ. Thank you, thank you so much, thank you, thank you, thank you.
Thank you, ಖುಷಿ ಆಯಿತು.
ಕೊನೆಯದಾಗಿ ವೀಕ್ಷಕರಲ್ಲಿ ಒಂದು ಮನವಿ, 7ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಅವತ್ತಿನ ದಿನ ನೀವೇನು ನಾನು ಸಿನಿಮಾ ಬಂದು ಥಿಯೇಟರ್ ನೋಡಿ ಅಂತ ಕೇಳಲ್ಲ, ಬಟ್ ರೆಗ್ಯುಲರ್ ಆಗಿ ಫ್ರೈಡೇ ಸಿನಿಮಾ ನೋಡುವಂತ ನಿಮ್ಮ ಸ್ನೇಹಿತಂಗೆ ಒಂದು ಕಾಲ್ ಮಾಡಿ ಈ ಸಿನಿಮಾ ಹೇಗಿದೆಯೋ ಅಂತ ಕೇಳಿ, ಚೆನ್ನಾಗಿದೆ ಅಂದ್ರೆ ಬಂದು ಸಿನಿಮಾ ನೋಡಿ. ನಾನು ಎಲ್ಲಾ ಕಡೆ ಪೋಸ್ಟಲ್ಲೂ ಹಾಕ್ಸಿದ್ದೀನಿ, I am god ಹೇಗಿದೆ, #IamGod ಹೇಗಿದೆ ಅಂತ. ಅದು ನಿಮಗೆ ನೆನಪು ಮಾಡಕ್ಕೆ ಕೇಳಿ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದ್ರೆ ಬಂದು ಸಿನಿಮಾ ನೋಡಿ. Thank you.
Say,
Madam, where are you from?
I'm from Rajasthan.
Rajasthan. What are you doing in Rajasthan?
So I was born there.
ಹಾಂ, I was born there.
Yeah.
There you will actress or model, what?
So I have completed my study there. Then I shifted to Mumbai. Now, I'm doing this acting thing.
How you come here from Bollywood here? How audition or how?
So we did an online audition.
ಹಾಂ,
Before that, some met me. After that, we did an online audition, and this is how I got selected for this movie.
ನಾವು how happy ಇಲ್ಲಿಗೆ ಬಂದಿದ್ದು? From there to come here, how you happy?
Yeah, I'm so happy. It was a great experience working with these guys, this team. So yeah, I'm very happy.
You see the dialogue, I am the God. You heard the dialogue, I am the God, God is great.
Yeah, yeah. Yes.
Which actor told this?
Uppi sir.
ಹಾ,
Yeah, Uppi sir. <laughs>
ನೋಡಪ್ಪ, ನಮ್ಮ ಉಪ್ಪಿ ಸರ್ ಗೊತ್ತು, ಬಾಲಿವುಡ್ಗೂ ಗೊತ್ತು, ಗೊತ್ತಾಯ್ತಾ? ಅಷ್ಟಿಲ್ಲದೆ ಹೇಳಿಲ್ಲ. Director sir, director Upendra sir ಅಂತ. Ma'am, you meet in trailer launch, how you feel?
Yeah, I met him. Yeah, he was amazing. His aura was amazing. So I loved meeting him.
You watch him sir movie? You watch sir movie?
No. I didn't watch any movie, but I have watched few clips of his movies, but surely I'll watch his films.
Tell one dialogue, I am the God, God is great, please.
I am the God and God is great.
ಶೋಶ್,
I'm the God and God is great.
ಇಷ್ಟು ಕ್ಯೂಟಾಗಿ ಹೇಳಿದ್ರೆ ಏನಪ್ಪ. Ma'am, in this movie
As you can see in the trailer, so this is a love story, this is a romantic thriller movie. So my role is cute, bubbly, chubbly character. Yeah, that's it.
tell about our director and hero.
He is amazing. He helped me a lot. He helped me to learn dialogues and everything. So whatever I have performed in this movie, all credit goes to him because he has prepared me so well. Yeah, that's it. So thanks to him.
Ma'am, you learn Kannada after joining this field?
No, actually he sent me the voice notes of the dialogues with proper voice modulation. So I memorized my dialogues and then I performed. But now I'm trying to learn Kannada. So,
One word, any Kannada?
Kurcho, Neer Kodi, Madi, so all <laughs> those things.
Yeah.
November 7th, the movie was released. What to tell to your people tell?
Okay, so our movie is releasing on 7th of November. So please do come to the theaters and watch our film and yeah, bless us. <laughs> That's it. Thank you so much.